ಶಶಿಕಲಾ, ಏನು ಮಾಡ್ತಾ ಇದೀಯಾ?
ಏನು ಮಾಡೋಣಪ್ಪ, ಈಗ ಯಾಕೋ ಬೇಜಾರಾದಂಗಾಗಿತ್ತು, ಉಲ್ಟ್ಕೊಂಡಿದ್ದೆ. ಬಾರಪ್ಪ ಬಾ, ಕುಕ್ಕ ಬಾ, ಬಾ ಕುಕ್ಕ ಬಾ ಬಾ.
ಕೂತ್ಕೊಂಬಕ್ಕೆ ಬಂದಿಲ್ಲ, ನಾನು ನಿನ್ನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಸುಪ್ಪಿ ಎಲ್ಲಿಗೆ ಹೋದ್ಲು? ಹ್ಞೂ, ಸುಪ್ಪಿನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಇಬ್ಬರೂ ಹೊಂದಾಣಿಕೆಯಿಂದ ನಾ ಸೌಭಾಗ್ಯನ ಜೊತೆಗೆ ಇರ್ತೀನಿ ಅನ್ನೋದಾದರೆ ನಿಮ್ಮಿಬ್ಬರೂ ಆ ಮನೆಗೆ ಕರ್ಕೊಂಡು ಹೋಗ್ತೀನಿ. ನನಗೆ ಎಷ್ಟೇ ಆದರೂ ಮನಸ್ಸು ತಡೆಯೋದಿಲ್ಲ. ಎಲ್ಲರೂ ಊರಲ್ಲೆಲ್ಲನ ಅಯ್ಯೋ ಹುಡುಗಿ ನಿಮ್ಮ ಮಗಳ ಜೀವನ ಸರಿ ಮಾಡಪ್ಪ, ಎಷ್ಟು ದಿವಸ ಅಂತ ಹಿಂಗೆ ಬಿಡ್ತೀಯ, ಈಗೇನೋ ವಯಸ್ಸೈತೆ ಕಾಮಲ್ಲ, ಮುಂದೆ ವಯಸ್ಸೋದ್ಮೇಲೆ ಯಾರು ನೋಡ್ಕೊಂತಾರೆ ಅಂತ ಹೇಳಿ ಊರೆಲ್ಲ ಹೇಳ್ತಾರೆ. ಊರಾಗೆಲ್ಲ ದೊಡ್ಡರಂಬರು ಬೈತಾರೆ, ತಾಯಿ ಮಗಳನ್ನಿಬ್ರನ್ನ ಹಂಗೆ ಬಿಟ್ಟಿದ್ಯಲ್ಲ ಕರ್ಕೊಂಡು ಹೋಗೋ ಅಂತ ಹೇಳಿ. ಅದಕ್ಕೇ ನಾನು ಕರ್ಕೊಂಡು ಹೋಗ್ಬೇಕು ಅಂತೇಳಿ ಡಿಸೈಡ್ ಮಾಡಿ ಅದಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿಲಿ, ಬಾ, ಮನೆಗೆ ಹೋಗೋಣ, ಸುಪ್ಪಿನ ಕರ್ಕೊಂಡು ನೀನು ಬಾ.
ನಮ್ಮನ್ನು ಕ್ಷಮಿಸ್ಬಿಡಪ್ಪ, ನಾವು ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ ಇನ್ಮೇಲಿಂದನ. ಇಲ್ಲಿ ನೋಡು, ನೀನು ತಗೊಂಡಿಟ್ಟು ಜಗಳ ಆಡೋದಾಗಲಿ, ಗಿಟಿ ಆತು ನಿನ್ನ ನಂಬೋದಾಗಲಿ ಏನು ಮಾಡಲ್ಲ, ಏನು ಮಾಡಲ್ಲ ಕಣಪ್ಪ. ಹೊಂದಾಣಿಕೆಯಿಂದನ ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ.
ಕ್ಷಮಿಸಿದ್ದೀನಿ, ಅದಕ್ಕೇ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇನ್ಮೇಲೆ ಇಂಥ ತಪ್ಪು ಮಾಡೋದಾಗಲಿ ಏನು ಮಾತಾಡೋದಾಗಲಿ ಏನು ಮಾಡಬೇಡ್ರಿ.
ಅಪ್ಪ ಅಪ್ಪ ಅಪ್ಪ, ನಿನ್ನ ಕಾಲು ಹಿಡ್ಕೊಂಡು ಬಿಡ್ಕೊಂತೀನಿ, ಹಳೇದೇನು ಮನಸ್ನಾಗ ಇಕ್ಕೆ ಬೇಡಪ್ಪ, ಹಳೇದೇನು ಮನಸ್ನಾಗ ಇಕ್ಕೆ ಬೇಡ. ಏನೋ ಬುದ್ಧಿ ಇರಲಿಲ್ಲ ಅಂತದ್ ಮಾಡೀವಿ.
ಸುಪ್ಪು, ಅಳ್ಬೇಡ ಸುಮ್ಮನಿರಮ್ಮ, ಅಳ್ಬೇಡ ಸುಮ್ಮನಿರು, ಬೇಜಾರಾಗಬೇಡ. ಇವಾಗ ನಾನೇನು ಹಳೇದೆಲ್ಲ ಏನು ಮನಸ್ನಾಗ ಇಕ್ಕೊಂಡಿಲ್ಲ, ನೀವೂ ಹಳೇದೆಲ್ಲ ಏನು ಮಾತಾಡಬೇಡ್ರಿ, ನಾನು ಏನೂ ಮಾತಾಡೋದಿಲ್ಲ. ಹಿಂಗೆ ಒಬ್ರಿಗೊಬ್ರು ಅಲ್ಲಿಗೆ ಬಿಟ್ಟಾಕಿ ಅನುಸರಿಸ್ಕೊಂಡು ಹೋದರೆ ಯಾವುದೂ ಇರೋದಿಲ್ಲ. ಏನು ಮಾಡೋಣ, ಎಷ್ಟೇ ಆಗಲಿ ನನಗೆ ಒಂಥರ ಮನಸ್ಸು ತಡೀಲಿಲ್ಲ. ನೀವು ತುಂಬ ಕಷ್ಟಪಡ್ತಿರೋದು ನೋಡಿ ಬೇಜಾರಾಯಿತು. ಅದಕ್ಕೆ ಬಿಡತ್ಲಾಗೆ ಬರಲಿ, ಬಂದಿರಲಿ ನಮ್ಮ ಜೊತೆಗೇನೆ ಎಲ್ಲರೂ. ಸೌಭಾಗ್ಯನೂ ಅದನ್ನೇ ಹೇಳಿದ್ದು, ಬಿಡು ಕರ್ಕೊಂಬ, ಕರ್ಕೊಂಬಂದು ನೋಡ್ಕೊಳಪ್ಪ, ನಾನು ಬೇಡ ಅಂಬಲ್ಲ ಅಂತಂದ್ಲು. ಅವಳು ಪಾಪ ಒಳ್ಳೇದೇ ಬಯಸಿದ್ದು ಇವತ್ತು. ಅವಳು ಇವತ್ತು ಅವಳನ್ನ ಯಾಕೆ ಕರ್ಕೊಬತ್ತೀಯ ಹಂಗೆ ಹಿಂಗೆ ಅಂತ ಅವಳು ಜಗಳ ಮಾಡಿದರೆ ಅದು ಚೆನ್ನಾಗಿರ್ತಿರ್ಲಿಲ್ಲ. ನಿಜ ಅವಳು ಹೇಳ್ಬೇಕಂದ್ರೆ ನಿಮ್ಮನ್ನು ತುಂಬ ಇಷ್ಟಪಟ್ಟು ಕರ್ಕೊಂಬಾರಪ್ಪ ಕರ್ಕೊಂಬ ಅಂತೇಳಿ ಆ ಹುಡುಗಿನೂ ಹೇಳ್ತು, ಅವಳು ಹೇಳಿದ್ಲು ಕರ್ಕೊಂಬರಪ್ಪ ಅಂತ ಹೇಳಿ ಹೇಳಿದ್ಲು ಅವಳು. ಹ್ಞೂ ಕರ್ಕೊಂಬರ್ರಿ, ನೀವು ಕರ್ಕೊಂಬಂದ್ರೆ ನಮಗೆ ಸಂತೋಷ ಅಂತ ಹೇಳಿ ಹೇಳಿ ಅಮ್ಮನೂ ಹಂಗಂತು, ಕರ್ಕೊಂಬರಪ್ಪ ತಿನ್ನೇನು ಮಾಡೋಕ್ಕಾಗುತ್ತೆ, ಇಷ್ಟು ದಿನ ಕಷ್ಟ ಬಿದ್ದವ್ರೆ ಅಂತ ಅಂತು. ಹ್ಞೂ, ನೀವು ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು.
ಖಂಡಿತ ಚೆನ್ನಾಗಿರ್ತೀವಪ್ಪ. ನೀನು ಹೇಳಿದ್ದು ಮಾತು ಕೇಳ್ಕೊಂಡು, ನೀನು ಹಾಕಿರೋ ಗೆರೆ ದಾಟ್ದಂಗೆ ನೀನು ಹೇಳ್ದಂಗೆ ಕೇಳ್ಕೊಂಡು ಖಂಡಿತ ಇರ್ತೀವಪ್ಪ, ಖಂಡಿತ ಇರ್ತೀವಿ ನೀನು ಹೇಳ್ದಂಗೆ ಕೇಳ್ಕೊಂಡು. ನಮಗೂ ಈ ಜೀವನನೇ ಬೇಡ ಅಂತ ಅನ್ನಿಸ್ಬಿಟ್ಟಿತ್ತು. ಏನು ಮಾಡೋಣ, ನೀನು ಬಂದಲ್ಲ ಕರ್ಕೊಂಡು ಹೋಗೋಕ್ಕೆ ಇವಾಗ ಒಂಥರ ನಮಗೆ ಧೈರ್ಯ ಬಂದಂಗೆ ಆತು ಕಣಪ್ಪ. ಓ ಸುರೇಂದ್ರಣ್ಣ ಬಂದೈತೆ ಶಶಿಕಲಮ್ಮನ ಕರ್ಕೊಂಡು ಹೋಗೋಕ್ಕೆ.
ಹ್ಞೂ ಬಂದೆ ಕಣ್ ಭಾಗ್ಯಮ್ಮ, ಇನ್ನೇನು ಪಾಪ ಕರ್ಕೊಂಡು ಹೋಗೋಣ, ಯಾಕೋ ನನಗೆ ಮನಸ್ಸು ಕರ್ಕೊಂಡು ಹೋಗೋಣ ಅನ್ನಿಸ್ತು. ಊರಾಗೆಲ್ಲ ಯಾರು ನೋಡಿದ್ರು ಹಂಗೆ ಅಂತಿದ್ರು, ಒಂದು ಸತಿ ಕರ್ಕೊಂಡು ಹೋಗ ಮಾರಾಯ, ನೋಡ ಮಾರಾಯ, ಕರ್ಕೊಂಡು ಹೋಗು, ಅವರು ತಾಯಿ ಮಗಳನ್ನಿಬ್ಬರನ್ನ ಹಂಗೆ ಬಿಟ್ಟಿದ್ಯಾ, ನಿನ್ನ ಮಗಳಿಗೆ ಏನಾನ ಒಂದು ಮಾಡ ಮಾರಾಯ, ನೀನು ಹಿಂಗಿದ್ರೆ ಹೆಂಗೋ ಅಂತ ಹೇಳಿ ಅಂಬರಿ ಎಲ್ಲನ. ನನಗೂ ಅದಕ್ಕೆ ಬೇಜಾರಾದಂಗೆ ಆಗೋದು, ಯಾಕಪ್ಪ ಈ ಹೋಗತ್ಲಾಗೆ ನಾನು ಏನು ಹೆಂಗೆ ನೋಡ್ಕೊಂಡ್ರು ನೋಡಿ ಜನ ಹೆಂಗೆ ಅಂತಾರೆ, ಬಿಡು ಎಲ್ಲರೂ ಚೆನ್ನಾಗಿರೋಣ ಒಟ್ಟಿಗೆನೆ, ಪಾಪ ಅವಳಿಗೂ ನೋಡ್ಕೊಳಂಗಾಗುತ್ತೆ, ಇವಾಗ ಇವ್ರನ್ನೂ ನೋಡ್ಕೊಳಂಗಾಗುತ್ತೆ. ಅದಕ್ಕೇನೆ ಏನೋ ಅವಾಗ ಎಂಥವ್ರು ತಪ್ಪು ಮಾಡ್ತಾರಲ್ಲ ಭಾಗ್ಯಮ್ಮ, ಒಂದ್ಸತಿ ಒಂದು ಸತಿ ತಪ್ಪು ಮಾಡಿದಾರೆ ಅಂದರೆ ಒಂದು ಸತಿ ಕ್ಷಮೆ ಅನ್ನೋದು ಇರಬೇಕಲ್ಲ, ಅದಕ್ಕೋಸ್ಕರ.
ಹ್ಞೂ ಹೇಳೋಣ, ಮನುಷ್ಯನ ಮೇಲೆ ಇಂಥ ತಪ್ಪು ಮಾಡೋ ಅಂಥವ್ರು ಇದ್ದೇ ಇದ್ದಾರೆ ಪ್ರಪಂಚದಾಗೆ. ನೂರಕ್ಕೆ ಎಂಬತ್ತು ಪರ್ಸೆಂಟು ಇಂಥ ತಪ್ಪುಗಳು ಮಾಡೋರು ಇದ್ದಾರೆ. ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನು ಮನುಜ. ಅದೇ ಇವಾಗ ನೀನು ಇವ್ರು ತಪ್ಪು ಮಾಡ್ಯವ್ರೆ, ನೀನೀಗ ಇಷ್ಟು ದಿನ ಅವ್ರನ್ನ ಬಿಡು ಅಂತೇಳಿ ಅವ್ರ ಪಾಡಿಗೆ ಅವ್ರು ಬಿಟ್ಟಿದ್ದೆ, ಇವಾಗ ಅವರು ತಿದ್ಕೊಂಡು ನಡಿಬೇಕಷ್ಟೇನೆ. ತಿದ್ಕೊಂಡು ನಡೆದ್ರೆ ಎಲ್ಲರೂ ಚೆನ್ನಾಗಿರ್ಬೋದು. ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ. ನಮ್ಮಪ್ಪ ಯಾಕಿರೋ ಗೆರೆ ದಾಟಲ್ಲ ಕಣ್ ಭಾಗ್ಯ ಆಂಟಿ. ನಮ್ಮಪ್ಪ ಏನು ಹೇಳುತ್ತಾ ಅದು, ನಮ್ಮಪ್ಪ ಹೆಂಗೆ ಹೇಳುತ್ತಾ ಹಂಗೆ ಕೇಳ್ಕೊಂಡು ಆರಾಮಾಗಿರ್ತೀವಿ. ಹ್ಞೂ ನಮ್ಮಪ್ಪ ಹೇಳ್ದಂಗೆ ಕೇಳ್ಕೊಂಡು ಇರ್ತೀವಿ ಕಣಂಟಿ. ನಮ್ಮ ಅಪ್ಪನ ಮಾತು ಮೀರಲ್ಲ ನಾವು, ಯಾವುದೇ ಕಾರಣಕ್ಕೂ ಮೀರಲ್ಲ. ನಮ್ಮಪ್ಪ ಇವತ್ತು ಕರ್ಕೊಂಡು ಹೋಗಕ್ಕೆ ಬಂದೈತೆ ಅಂದ್ರೆ ನಮ್ಗೆ ಎಷ್ಟು ಮನ್ಸಿಗೆ ಒಂಥರ ಧೈರ್ಯ ಬಂದಂಗೆ ಆಯಿತು ಅಂದರೆ ನಿಜವಾಗ್ಲೂ ಅಷ್ಟು ಧೈರ್ಯ ಬಂದಂಗೆ ಆಯಿತು ಗೊತ್ತೇ ನಮಗೆ. ಇವಾಗ ಏನು ಮಾಡೋಣ ಹೇಳು ಭಾಗ್ಯಮ್ಮ, ಇವಾಗ ನಮ್ಗೆ ಇಲ್ಲಿ ಇದ್ದು ಇದು ಎಷ್ಟು ಬೇಜಾರಾಯ್ತು. ಏನೇ ಅಂದರೂ ಗಂಡ ಇದ್ದಂಗೆ ಆಗಲ್ಲ. ನಾವಿಬ್ಬರು ಹೆಣ್ಮಕ್ಳು ಏನು ಮಾಡೋಣ? ಅವ್ನು ನೋಡಿದ್ರೆ ನಮ್ಮ ಹುಡುಗ ಅಂತ ಅವ್ನು ಕುಡ್ದು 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 ಅಲ್ಲೇ ಇರ್ತಾನೆ ಬಾರಿಂತಾಗೆ. ಯಾವಾಗಲೂ ಒಂದಿನ ಬರ್ತಾನೆ, ಕುಡ್ದು ಬರೋದೇನೆ ಬರೇನಿ. ಏ ಒಂದು ಸವಾಸ ನಮ್ಮಂಗಾಗೈತು. ಹ್ಞೂ ಏ ನನ್ಗಂತೂ ಭಾಳ ಒಂಥರ ನೆಮ್ಮದಿಲ್ದಂಗೆ ಆಗ್ಬಿಟ್ಟೈತಿ. ನನ್ಗಾಲೆ ಸಾಕಪ್ಪ ಸಾಕಿ ಜೀವನನೇ ಬೇಡ ಅನ್ನಿಸ್ಬಿಟ್ಟಿತ್ತು. ಹೆಂಗಾಗ್ತಾ ನಮ್ಮ ಹಬ್ಬ ಬಂತು, ಅದೇ ನನಗೆ ಸಂತೋಷ.
ಜನ ನನ್ನ ಇವಾಗ ಏನು ಬೇಕಾದ್ರೂ ತಪ್ಪಾಗಿ ತಿಳ್ಕೊಂಬ್ಲಿ, ಏನಾದರೂ ಮಾತಾಡ್ಕೊಂಬ್ಲಿ, ನಾನೇನು ನಿಮ್ಮನ್ನು ಕೈ ಬಿಡಬಾರ್ದು, ಏನೋ ಒಂದು ಒಳ್ಳೇದಾಗಬೇಕು. ಇಷ್ಟು ದಿವಸ ಅನುಭವಿಸಿದ್ದಾರೆ ಬಿಡು, ಇನ್ಮೇಲಾದರೂ ಬುದ್ಧಿ ಕಲ್ತ್ಕೊಂಡಿರ್ತಾರೆ, ಚೆನ್ನಾಗಿರ್ತಾರೆ. ಒಂದು ಒಂದೊಳ್ಳೆ ಮನಸ್ಸಿಂದನ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಲ್ಲ ಜನಕ್ಕೇನು ಬಿಡು, ಚೆನ್ನಾಗಿದ್ರು ಮಾತಾಡ್ತಾರೆ, ಇವಾಗ ಕೆಟ್ಟರು ಮಾತಾಡ್ತಾರೆ. ಇವಾಗ ಎಷ್ಟೋ ಜನ ಬಿಡು ಇವ್ರಿಗೆ ಹಿಂಗೆ ಆಗಬೇಕು ಅಂತ ಅಷ್ಟು ಜನ ಅಂತಾರೆ. ಇವಾಗ ಅಷ್ಟು ಜನ ಏನಂತಾರೆ, ಏ ಇವರಿಗೆ ಹಿಂಗೆ ಆಗಬಾರ್ದು ಕರ್ಕೊಂಡು ಹೋಗ್ಬೇಕು ಅಂತೇಳಿ ಅಷ್ಟು ಜನ ಹಂಗಂತಾರೆ. ಅಯ್ಯೋ ಜನ ಒಂದು ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾರೆ. ನಮ್ಮ ಮೇಲೆ ಕೆಟ್ಟದ್ದು ಬಯಸೋರೇ ಜಾಸ್ತಿ ಇರೋದು. ಏನು ಮಾಡೋದು, ಶತ್ರುಗಳು ಜಾಸ್ತಿ ಇರೋದ್ರಿಂದನ ಜನಗಳು ಮಾತಾಡ್ತಾರೆ ಅಂತ ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನಾವು ಬರ್ತೀವಿ ನಿಮ್ಮ ಜೊತೆ, ಬಂದು ಚೆನ್ನಾಗಿರ್ತೀವಿ. ಅವಳು ಇರಲಿ ಹೇಳು, ಅವಳು ನಮ್ಮ ತಂಗಿ ಅಂತ ತಿಳ್ಕೊಂತೀನಿ. ನನ್ನ ತಂಗಿ ಅಂತ ತಿಳ್ಕೊಂಡು ಅವಳೇ ಎಲ್ಲ ನೋಡ್ಕೊಂಬ್ಲೇಳು. ನಾವು ಏನೋ ಕೈಲಾದೊಟ್ಟು ಇಟ ಒಟ ಕೆಲಸ ಮಾಡ್ಕೊಂಡು ಇರ್ತೀವಿ.
ನಾನು ಅವಳ ತಂಗಿ, ನಮ್ಮ ನನ್ನ ತಂಗಿ ಅಂತ ಹೇಳಿ ಅವಳು ಸುಖವಾಗಿ ಚೆನ್ನಾಗಿ ನೋಡ್ಕೊಂತೀನಿ. ನಾನೇನು ಅವಳು ನಂಬೋದಾಗಲಿ ಏನು ಮಾಡಲ್ಲ ನಾವು. ಯಾಕಂದರೆ ಆಲೇನೆ ಕೈ ಸುಟ್ಕೊಂಡಿದ್ದೀವಿ, ತಿರುಗ್ ಪದೇ ಪದೇ ನಮಗೆ ಕೈ ಸುಟ್ಕೊಂಬಕ್ಕೆ ಇಷ್ಟ ಇಲ್ಲ. ಅದೇ ಮತ್ತೆ ಅವಳು ಎಲ್ಲಿಗೆ ಹೋಗ್ತಾಳೆ ಹೇಳು? ಇವಾಗ ಕರ್ಕೊಂಬಂದೈತೆ ಸುರೇಂದ್ರಣ್ಣ ಇರತ್ತೆ ಆ ಹುಡುಗರ್ನ ಎಂತ ಚೆನ್ನಾಗಿ ನೋಡ್ಕೊಂಬತ್ತೆ. ಪಾಪ ಅವಳು ಬಾಡ್ವಿ ಕಣೆ. ಹ್ಞೂ, ಆ ಹುಡುಗರಿಗೆ ಒಂದು ಬಿಸ್ಕತ್ ಬ ತಂದು ಕೊಡೋಕೆ ಆಗ್ತಿರ್ಲಿಲ್ಲ, ಇವಾಗ ನಮ್ಮ ಅಯ್ಯಪ್ಪ ಹೆಂಗೆ ತಂದು ಕೊಡುತ್ತೆ ಅಂತ ನೆನೆಸ್ಕೊಂತಾಳೆ ಸುರೇಂದ್ರಣ್ಣ. ಇನ್ನು ಅವಳು ಪಾಪ ಎರಡು ಹೆಣ್ಣು ಹುಡುಗರು ಇರಾಳು, ನೋಡ್ಕೋಬೇಕು ನೀವು. ನಾವು ಎರಡು ಹೆಣ್ಣು ಹುಡುಗರ್ನ ನೀವೆಲ್ಲರೂ ಸೆನಕ್ಕೆ ನೋಡ್ಕೊಂಡ್ರೆ ಯಾವುದೂ ಇರಲ್ಲ. ಎಲ್ಲರೂ ಒಟ್ಟಿಗೆನೆ ಸೆನಕ್ಕಿರಲಿ. ಮೂರನೇರು ಯಾರು ಯಾತು ತಂದಿಕ್ಕಾಗಲ್ಲ. ಇವಾಗ ನಿನ್ಗೊಂದು ಹೇಳ್ತಾರೆ, ಸುರೇಂದ್ರಣ್ಣಗೊಂದು ಹೇಳ್ತಾರೆ, ಸೌಭಾಗ್ಯಗೊಂದು ಹೇಳ್ತಾರೆ, ಎಲ್ಲರಿಗೂ ಒಂದೊಂದು ಹೇಳ್ತಾರೆ ಜನ. ಅದಕ್ಕೇನೆ ನೀವು ಚೆನ್ನಾಗಿದ್ರೆ ಮೂರನೇರು ಯಾರಿಗೂ ಎಂಟ್ರಿ ಇರಲ್ಲ.
ಅದೇ ಮತ್ತು ನಾನು ಹೇಳೋದು, ಈಗ ಸುಪ್ಪಿನೇ ಆಗಲಿ ನೀನೇ ಆಗಲಿ, ನೀವೆಲ್ಲರೂ ಒಗ್ಗಟ್ಟಾಗಿ ಚೆನ್ನಾಗಿ ಇದ್ದುಬಿಟ್ರೆ, ಒಡ್ ಒಗ್ಗಟ್ಟಾಗಿ ಚಪ್ಪಳೆ ಬಡಿದ್ರೆ ಹೆಂಗೆ ಶಬ್ದ ಬರುತ್ತೆ, ನಾನು ಒಬ್ಬನೇ ಚಪ್ಪಳೆ ಹಾಕ್ತೀನಿ ಅಂದರೆ ಹೆಂಗೆ ಬರುತ್ತೆ? ಹಾಂ, ಒಗ್ಗಟ್ಟಾಗಿ ಇರ್ಬೇಕು ಯಾವತ್ತೂ. ಒಗ್ಗಟ್ಟಾಗಿ ಇದ್ದು ಬಿಟ್ಟರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಒಗ್ಗಟ್ಟಾಗಿ ನೀನು ಚೆನ್ನಾಗಿರ್ತೀನಿ ಅಂತಂದ್ರೆ ಬಂದು ನಮ್ಮ ಮನೆಯಕ್ಕೆ ಯಾರು ಮೂರನೇ ಅಂಥವ್ರು ಮಾತಾಡೋಕ್ಕೆ ಅಧಿಕಾರ ಇರೋದಿಲ್ಲ, ಧೈರ್ಯನೂ ಇರೋದಿಲ್ಲ. ಇವಾಗ ನೀವು ನೀವೇ ಮನೆಯಾಗ ಜಗಳ ಮಾಡ್ಕೊಂಬದ್ರಿಂದ ನೀವು ನೀವೇ ಜಗಳ ಮಾಡ್ಕೊ ಮಾಡ್ಕೊಳ್ಳೋದು, ಅದೆಲ್ಲನ ಮತ್ತು ಅಲ್ಲೂ ಇಲ್ಲೂ ತಂದಿಕ್ಕೋದು, ಅವ್ರಿಗೆ ಇವ್ರಿಗೆ ಹೇಳೋದು, ಅದೆಲ್ಲ ಮಾಡಿದರೆ ಸುಮ್ಮನೆ ಮನೆಯಾಗ ನೆಮ್ಮದಿ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಚೆನ್ನಾಗಿರಬೇಕು. ನೀವು ಚೆನ್ನಾಗಿದ್ದರೆ ಮೂರನೇವ್ರಿಗೆ ಎಂಟ್ರಿ ಇರೋದಿಲ್ಲ, ಯಾರೂ ಬಂದು ಏನೂ ಹೇಳೋದಿಲ್ಲ ಅಷ್ಟೇ. ನೀವು ಚೆನ್ನಾಗಿರ್ತೀನಿ ಎಂಬುದಾದರೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಅದೇ ಚೆನ್ನಾಗಿರ್ತೀನಿ ಅಂತಲೇ ನಾವು ಹೇಳ್ತಾ ಇರೋದು. ಚೆನ್ನಾಗಿ ಇತ್ಕೊಂಡು ಹೋಗ್ತೀವಪ್ಪ, ನಾವೇನು ಮಾತಾಡಲ್ಲ, ಉಸಿರು ಬಿಡಲ್ಲ. ಹೆಂಗ ಬಂದಲ್ಲ ನಮ್ಮ ಮನ್ಸಿಗೆ ಅದೇ ಧೈರ್ಯ, ನಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಬಂದಲ್ಲ, ಅದೇ ನಮಗೆ ಖುಷಿ.
ನನಗೆ ಯಾಕೋ ನೆನ್ನೆ ದಿವಸ ಒಂಥರ ಅಯ್ಯೋ ಅನ್ನಿಸ್ಬಿಡ್ತು, ನನ್ನ ಮನ್ಸಿಗೆ ಬೇಜಾರಾಯಿತು. ಅದಕ್ಕೆ ನಾನು ಅವಳನ್ನು ಕೇಳಿದೆ, ಹಿಂಗೆ ಕರ್ಕೊಂಬರೋಣ ಅಂತ ಇದ್ದೀನಿ ಅಂತ. ಅವಳು ಒಪ್ಕೊಂಡ್ಲು. ಅವಳು ಏನೋ ಒಂದು ಮಾತಾಡಲಿಲ್ಲ. ನಾನು ಏನು ಹೇಳಿದ್ರು ಅವಳು ಅದಕ್ಕೆ ವಿರುದ್ಧವಾಗಿ ಒಂದು ಮಾತಾಡಲ್ಲ. ನಾನು ಏನಾದರೂ ಹೇಳು, ಅದಕ್ಕೆ ಅವಳು ನಾನು ಹಾಕಿರೋ ಗೆರೆ ದಾಟಲ್ಲ. ಅವಳು ಹಂಗೆ ಇದ್ದಾಳೆ, ನೀವು ಹಂಗೆ ಇರ್ಬೇಕು ಅಷ್ಟೇ. ಎಲ್ಲ ನಾನೇ ನೋಡ್ಕೊಂತೀನಿ, ಪ್ರತಿಯೊಂದೂ ಮನೆಗೆ ಏನು ಬೇಕು ಎಲ್ಲ ನಾನೇ ನೋಡ್ಕೊಂಡು ಜವಾಬ್ದಾರಿ ತಗೊಂಡು ನೋಡ್ಕೊಂತೀನಿ. ನೀವು ಹಂಗೆ ಇದ್ಕೊಂಡು ಹೋಗ್ರಿ ಅಷ್ಟೇ. ಬರ್ರಿ, ಹ್ಞೂ ಮನೆಗೆ ಹೋಗೋಣ.
ಅಪ್ಪ ಬೇಜಾರಾಗ್ಬೇಡ ಕಣಪ್ಪ, ನಾನು ನಿನ್ನ ಹೆಂಗಂದೆ, ನಮ್ಮಪ್ಪನೇ ಇಲ್ಲ, ನಮ್ಮಪ್ಪ ಸತ್ತೋಗ್ಯವನೇ, ನಮ್ಮಪ್ಪ ಯಾವ್ದಾನು ಹಂಗೆ ಹಿಂಗೆ ಅಂತೇಳಿ ನಾನೇನೇನೋ ಮಾತಾಡಿದೆ ಕಣಪ್ಪ. ಏನೋ ಅವಾಗ ಸಿಟ್ಟು ಅದೆಲ್ಲ ಮನ್ಸನ್ನ ಇಕ್ಕೆಮಕ್ಕೆ ಹೋಗ್ಬೇಡ.
ಓ ಹೇಳಿಲ್ವೇನಮ್ಮ, ನೀನು ಮಾತಾಡಬಾರ್ದು, ನಾವು ಮಾತಾಡಬಾರ್ದು, ನಿಮ್ಮ ಅಮ್ಮನೇ ಆಗಲಿ ಮಾತಾಡಬಾರ್ದು. ಇಲ್ಲಿಂದ ಇಲ್ಲಿಗೆ ಹೊಸ ಜೀವನ ಶುರು ಮಾಡ್ತಾಯಿದ್ದೀವಿ ಅಂತ ಅನ್ಕೋಬೇಕು ಅಷ್ಟೇ. ಹಳೇದು ಯಾರೂ ಏನೂ ಮಾತಾಡೋ ಹಾಗಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮಯ್ಯಪ್ಪ ನಮ್ಮಿಬ್ಬರನ್ನು ಕರ್ಕೊಂಡು ಹೋಗಕ್ಕೆ ಬಂದೈತೆ. ಎಷ್ಟೋ ಒಂಥರ ಇವಾಗ ನಮ್ಮ ಮನಸ್ಸಿಗೆ ಸಮಾಧಾನ ಆಗ್ತೈತೆ, ಒಂಥರ ಧೈರ್ಯನೂ ಬಂತು ನನಗೂ ಸುಪ್ಪಿಗೂ. ತಾಯಿ ಮಗಳಿಬ್ರು ಇದ್ದೇ ಇದ್ದು ಬೇಜಾರಾಗಿತ್ತು. ಇನ್ನೆಲ್ಲರ ಜೊತೆಗೂ ಒಗ್ಗಟ್ಟಾಗಿ ನಾವೆಲ್ಲನ ಚೆನ್ನಾಗಿರ್ತೀವಿ ಖುಷಿ ಖುಷಿಯಾಗಿ. ನಾನು, ಸೌಭಾಗ್ಯ, ನಮ್ಮ ಮನೆಯವರು, ನನ್ನ ಮಗ ಎಲ್ಲರೂ ಚೆನ್ನಾಗಿರ್ತೀವಿ. ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.